ತಾತ ಇನ್ನೂ ಬರ್ಲಿಲ್ವಲ್ಲ? ತಾತ.
ಮೊಮ್ಮಗ.
ತಾತ, ತಾತ, ಏನಾಯ್ತು ತಾತ? ತಾತ, ಎದ್ದೇಳಿ ತಾತ. ಏನಾಯ್ತು ತಾತ? ನಿಧಾನ ಎದ್ದೇಳಿ ತಾತ, ನೋಡ್ಕೊಂಡು ತಾತ. ಯಾರ್ ತಾತ ನೀವು? ಏನಾಯ್ತು ನಿಮ್ಗೆ?
ನನ್ನ ಕೈ ಹಿಡಿದು ನಡೆಸೋರು ಯಾರು ಇಲ್ವಲ್ಲಮ್ಮ. ವಯಸ್ಸಾಗೋಯ್ತಮ್ಮ, ಬಿದ್ದೋಗ್ಬಿಟ್ಟೆ.
ತಾತ, ಇಡ್ಲಿ ಎಲ್ಲ ಕೆಳಗಡೆ ಬಿದ್ದೋಯ್ತು. ತಾತ, ಯಾಕ್ ತಾತ ಅಳ್ತಾ ಇದ್ದೀರಾ?
ಮನೆಯಲ್ಲಿ ವಯಸ್ಸಿಗೆ ಬಂದಿರ ಕಣ್ ಕಾಣ್ದೇ ಇರೋ ನನ್ ಮೊಮ್ಮಗ ಇದ್ದಾಳಮ್ಮ. ಮದುವೆ ಮನೆಯಲ್ಲಿ ನಾನು ತಿನ್ಬಿಟ್ಟು ನನ್ನ ಮೊಮ್ಮಗಳಿಗೆ ಸ್ವಲ್ಪ ತಗೊಂಬಂದಮ್ಮ. ಅದು ಹಿಂಗಾಗೋಯ್ತಲ್ಲ ಅಮ್ಮ, ಹಿಂಗಾಗೋಯ್ತಲ್ಲ.
ತಾತ ಇನ್ನೂ ಬರ್ಲಿಲ್ವಲ್ಲ? ಹೊಟ್ಟೆ ಹಸಿತಾ ಇದೆಯಲ್ಲ.
ನನ್ನ ಮೊಮ್ಮಗಳು ಹಸ್ಕೊಂಡಿರ್ತಾಳಲ್ಲಮ್ಮ, ಹಸ್ಕೊಂಡಿರ್ತಾಳಮ್ಮ. ಅಯ್ಯೋ.
ಯೋಚನೆ ಮಾಡ್ಬೇಡಿ ತಾತ, ನಾವು ಮಧ್ಯಾಹ್ನಕ್ಕೆ ಅಂತ ತಂದಿರೋ ಊಟನ ನಿಮಗ್ ಕೊಡ್ತೀವಿ. ನೀವು ನಿಮ್ಮ ಮೊಮ್ಮಗ್ಳಿಗೆ ತಗೊಂಡೋಗ್ ಕೊಡಿ. ಹೌದು ತಾತ.
ನೀವಿಬ್ರು ತುಂಬಾ ಚೆನ್ನಾಗಿರ್ಬೇಕಮ್ಮ.
ಸ್ನೇಹ, ಏನ್ ರೇಖಾ, ಈ ಆಂಬ್ಯುಲೆನ್ಸು ಇಷ್ಟು ವೇಗವಾಗಿ ಹಾಸ್ಪಿಟ್ಲಿಗೆ ಹೋಗ್ತಾ ಇದೆ ಅಂದ್ರೆ ಯಾರೋ ಆಪತ್ತಲ್ಲಿದ್ದಾರೆ ಅಂತ ತಾನೇ ಅರ್ಥ? ಹೌದು, ಅವರು ಶೀಘ್ರವಾಗಿ ಗುಣಮುಖರಾಗಬೇಕು ಅಂತ ನಾವು ಜಪ ಮಾಡೋಣವಾ? ಸರಿ ರೇಖಾ. ರೇಖಾ, ಹೇಳು ಸ್ನೇಹ. ಉಸಿರಿಗೆ ಆಪತ್ತಿಟ್ಕೊಂಡು ಆ ಆಂಬ್ಯುಲೆನ್ಸಲ್ಲಿ ಹೋದ ಯಾರೋ ಒಬ್ರಿಗೋಸ್ಕರ ನಾವಿಬ್ರು ಮಾಡಿರೋ ಜಪ ಅವ್ರನ್ನ ಕಾಪಾಡುತ್ತಲ್ವಾ? ಹೌದು ಸ್ನೇಹ, ಯಾಕೆಂದ್ರೆ ನಾವಿಬ್ರು ಕರ್ತನಿಗೆ ಪ್ರಿಯವಾದವರು. ನೀನು ನನಗೆ ಪ್ರಿಯವಾದವಳು, ನಿನ್ನ ವಿಜ್ಞಾಪನೆಯ ಆರಂಭದಲ್ಲಿಯೇ ಆಜ್ಞೆಯೂ ಬಂದಿತ್ತು ಅಂತ ಕರ್ತರು ಹೇಳಿದ್ದಾರೆ. ಕರ್ತರ ವೇದದಲ್ಲಿ ಕೂಡ ವಾರ್ತೆಗಳಿದೆ. ವೇದದಲ್ಲಿರೋ ಮಾತುಗಳು ಯಾವತ್ತೂ ಸುಳ್ಳಾಗಲ್ಲ, ಅವ್ರಾಗ್ಲೇ ಗುಣಮುಖರಾಗಿರ್ತಾರೆ.
ಪ್ರಿಯರಾದವರೇ, ನಿಮ್ಮ Adbutha samaya ಕಾರ್ಯಕ್ರಮಕ್ಕೆ ನಿಮ್ಮ ಪ್ರೀತಿಯಿಂದ ವಂದಿಸಿ ಸ್ವಾಗತಿಸುತ್ತೇನೆ. ಈ ದಿನ ದೇವರಾದ ಯೇಸು ನಿಮಗೊಂದು ಅದ್ಭುತ ಮಾಡಲಿರುವನು. ಆದ್ದರಿಂದ ಈ ಕಾರ್ಯಕ್ರಮವನ್ನು ನೀವು ನೋಡುತ್ತಲಿದ್ದೀರಿ. ದೇವರು ನಿಮ್ಮ ಮೇಲೆ ಬಹಳ ಪ್ರೀತಿಯಾಗಿರುವುದರಿಂದ, ಈ ದಿನ ನಿಮಗೊಂದು ಅದ್ಭುತ ಅಗತ್ಯವಾಗಿರೋದ್ರಿಂದ ಈ ಕಾರ್ಯಕ್ರಮವನ್ನು ದೇವರು ನಿಮ್ಮನ್ನು ನೋಡುವಂತೆ ಮಾಡಿದ್ದಾರೆ. ನಾವು ಪ್ರಾರ್ಥಿಸಲು ಹೋಗುತ್ತೇವೆ ಅದ್ಭುತಕ್ಕಾಗಿ. ದೇವರು ಅದ್ಭುತ ಮಾಡುವರು. ನಿಮಗೊಂದು ಅದ್ಭುತ ಅಗತ್ಯ ತಾನೇ? ಯಾವುದೋ ಒಂದು ಸಮಸ್ಯೆ, ಅಗತ್ಯ, ರೋಗ, ಸಾಲದ ಸಮಸ್ಯೆ, ಹಣದ ಸಮಸ್ಯೆ, ಯಾವುದೋ ಒಂದು ಕಾರ್ಯ, ನಾವು ಯಾವುದನ್ನು ಕೇಳಿದರೂ ದೇವರು ಅದ್ಭುತ ಮಾಡಲು ಸಿದ್ಧ. ಆದರೆ ಪ್ರಾರ್ಥಿಸುವ ಜನರನ್ನ ದೇವರು ಮೊದಲು ದೃಷ್ಟಿಸಿ ನೋಡುತ್ತಾನೆ. ನಾವು ಎಂಥವರಾಗಿದ್ದೇವೆ ಅದನ್ನು ದೇವರು ನೋಡುತ್ತಾರೆ. ಸತ್ಯವೇದದಲ್ಲಿ ದಾನಿಯೇಲ 9ನೇ ಅಧ್ಯಾಯದ 23ನೇ ವಾಕ್ಯದಲ್ಲಿ ದಾನಿಯೇಲ್ ಎಂಬ ಮನುಷ್ಯನು ಪ್ರಾರ್ಥನೆ ಮಾಡುತ್ತಾರೆ.
ಆ ಪ್ರಾರ್ಥನೆಗೆ ಉತ್ತರ ಬರುತ್ತದೆ. ಒಬ್ಬ ದೇವದೂತನ ಮೂಲಕ ದೇವರು ಉತ್ತರವನ್ನು ಕಳಿಸುತ್ತಾನೆ. ಆ ದೇವದೂತನು ಬಂದು ಅವನನ್ನು ನೋಡಿ ಹೇಳುತ್ತಾನೆ, ನೀನು ಬಹಳ ಪ್ರಿಯನಾದವನು, ಆದ್ದರಿಂದ ನೀನು ಬೇಡಿಕೊಳ್ಳುವುದಕ್ಕೆ ಪ್ರಾರಂಭಿಸಿದ ಕೂಡಲೇ ಪರಲೋಕದಿಂದ ದೇವರು ಉತ್ತರ ನೀಡಿದ್ದಾರೆ. ಆ ಉತ್ತರವನ್ನು ನಾನು ತಿಳಿಸಲು ಬಂದೇನು ಎಂಬುದಾಗಿ ಆತ ಹೇಳುತ್ತಾನೆ. ನೀನು ಅತಿ ಪ್ರಿಯನಾದವನು, ಆದ್ದರಿಂದಲೇ ನೀನು ಬೇಡಿಕೊಳ್ಳಲು ಪ್ರಾರಂಭಿಸಿದ ಕೂಡಲೇ ನಿನ್ನ ಪ್ರಾರ್ಥನೆ ಕೇಳಲ್ಪಟ್ಟಿತ್ತು. ನಾವು ಎಷ್ಟೋ ಕಾರ್ಯಗಳಿಗಾಗಿ ಪ್ರಾರ್ಥಿಸುತ್ತೇವಲ್ಲ, ಎಷ್ಟೋ ಕಾರ್ಯಗಳು ನಮಗಾಗಿ, ಮಕ್ಕಳು, ವಿದ್ಯಾಭ್ಯಾಸ, ಕೆಲಸ, ಬಿಸ್ನೆಸ್, ಎಷ್ಟೋ ಕಾರ್ಯಗಳಿಗಾಗಿ ಪ್ರಾರ್ಥಿಸುತ್ತೇವೆ. ದೇವರು ಉತ್ತರ ಕೊಡಲು ಸಿದ್ಧ. ಆದರೆ ಇಲ್ಲಿ ದೇವರು ಹೇಳ್ತಾರೆ, ನೀನು ಪ್ರಿಯನಾದವನಾಗಿದ್ದರಿಂದ ಕೂಡಲೇ ಉತ್ತರವು ಬಂದುಬಿಟ್ಟಿತು. ಹಾಗಾದರೆ ದೇವರಿಗೆ ನಾವು ಪ್ರಿಯರಾಗಿದ್ದವರಾಗಿದ್ದರೆ ನಮ್ಮ ಪ್ರಾರ್ಥನೆಗೆ ಕೂಡಲೇ ಉತ್ತರ ಬರುತ್ತದೆ. ದೇವರಿಗೆ ಪ್ರಿಯವಾದದ್ದು ಯಾವುದು? ಬೈಬಲ್ನಲ್ಲಿ ಹೆಚ್ಚಾಗಿ ಹೇಳಿದೆ, ನಾವು ಇದನ್ನೆಲ್ಲ ಮಾಡಿದರೆ ದೇವರಿಗೆ ಪ್ರಿಯನಾಗಿರುವನು. ಅದರಲ್ಲಿ ಒಂದು ಮುಖ್ಯವಾದ ಒಂದು ಕಾರ್ಯ, ದಾನಿಯೇಲನನ್ನು ನೋಡಿ ನೀನು ಅತಿ ಪ್ರಿಯನಾದವನೆಂದು ದೇವರು ಹೇಳುತ್ತಾರೆ. ಯಾಕೆ ಗೊತ್ತಾ? ದಾನಿಯೇಲನು ತನಗೆ ಅಗತ್ಯ ಬರುವಾಗ ಮಾತ್ರವೇ ಪ್ರಾರ್ಥನೆ ಮಾಡುವವನಲ್ಲ. ಅಧಿಕ ಪಕ್ಷ ನಾವು ಯಾವಾಗ ಪ್ರಾರ್ಥನೆ ಮಾಡುತ್ತೇವೆ? ರೋಗ ಬರುವಾಗ ಒಂದು ಪ್ರಾರ್ಥನೆ ಮಾಡುತ್ತೇವೆ. ಪರೀಕ್ಷೆ ಬಂದ ಕೂಡಲೇ ತುಂಬ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತೀವಿ. ಒಂದು ಸಮಸ್ಯೆ ಬಂದರೆ ಕೂಡಲೇ ಒಂದು ಪ್ರಾರ್ಥನೆ ಮಾಡ್ತೀವಿ, ನಂತರ ಮರ್ತು ಬಿಡ್ತೀವಿ. ಆದರೆ ದಾನಿಯೇಲನು ಹಾಗಲ್ಲ. ದಾನಿಯೇಲ 6ನೇ ಅಧ್ಯಾಯ 10ನೇ ವಾಕ್ಯವನ್ನು ಸತ್ಯವೇದದಲ್ಲಿ ಓದುವಾಗ, ಅವನು ದಿನಕ್ಕೆ 3 ಸಾರಿ ತಪ್ಪದೆ ದೇವರ ಮುಂಭಾಗ ಹೋಗಿ ಮೊಣಕಾಲೂರಿ ಜಪ ಮಾಡಿ ಸ್ತೋತ್ರ ಸಲ್ಲಿಸುತ್ತಿದ್ದಾರಂತೆ. ದಿನಕ್ಕೆ 3 ಸಾರ್ತಿ. ಅವರಿಗೆ ಆ ರೀತಿ ಅಗತ್ಯ. ದೇಶದಲ್ಲಿ ಪ್ರಧಾನಮಂತ್ರಿಯಾಗಿರುವವನು ರಾಜನಿಗೆ ನಂತರದ ಸ್ಥಾನದಲ್ಲಿರುವನು. ಅವರು ಏನೇ ನೆನೆಸಿದ್ರೂ ದೇಶದಲ್ಲಿ ಮಾಡಬಹುದು. ಅಷ್ಟು ದೊಡ್ಡ ಪವರ್ಫುಲ್ ಪೋಸ್ಟ್ನಲ್ಲಿ ಅವನಿದ್ದಾನೆ. ದಿನವೂ 3 ಸಾರ್ತಿ ದೇವರ ಬಳಿಯಲ್ಲಿ ಮೊಣಕಾಲೂರಿ ಪ್ರಾರ್ಥಿಸುತ್ತಾರಂತೆ. ಏನ್ ಪ್ರಾರ್ಥಿಸುತ್ತಾರೆ? ದೇವರೇ, ನನ್ನ ಹೆಂಡತಿಯನ್ನು ಆಶೀರ್ವದಿಸಿ, ಮಕ್ಕಳನ್ನು ಆಶೀರ್ವದಿಸಿ, ಕುಟುಂಬವನ್ನು ಆಶೀರ್ವದಿಸಿ. ಅವರಿಗೆ ಹೆಂಡತಿಯೂ ಇಲ್ಲ, ಮಕ್ಕಳೂ ಇಲ್ಲ. ಹಾಗಾದರೆ ನನಗೊಂದು ಕೊಡಿ ಎಂದ. ಅವರೇನೇ ಪ್ರಧಾನಮಂತ್ರಿಯಾಗಿದ್ದಾರಲ್ಲ, ಹಾಗಾದರೆ ಅವ್ರಿಗೇನು ಸಮಸ್ಯೆ? ಅವ್ರಿಗೆ ರೋಗನೂ ಇಲ್ಲ, ಕಷ್ಟನೂ ಇಲ್ಲ. ಮತ್ತೆ ಯಾಕೆ 3 ಸರ್ತಿ ಅವರು ಪ್ರಾರ್ಥಿಸುತ್ತಾರೆ? ಯಾವುದಕ್ಕೆ ಪ್ರಾರ್ಥನೆ ಮಾಡುತ್ತಾರೆ? ಯೋಚನೆ ನೋಡಿ. ರಾಜನಿಗಾಗಿ, ಆ ದೇಶಕ್ಕಾಗಿ, ದೇಶದ ಜನರಿಗಾಗಿ, ತನ್ನ ಜನರು ಅಲ್ಲಿ ಗುಲಾಮರಾಗಿದ್ದಾರಲ್ಲ ಅವರ ಬಿಡುಗಡೆಗಾಗಿ, ಈ ರೀತಿಯೆಲ್ಲ ಇತರರಿಗಾಗಿಯೇ ಅವರು ಅಧಿಕವಾಗಿ ಪ್ರಾರ್ಥನೆ ಮಾಡಿದ್ದಾರೆ. ಅದೇ ದೇವರ ಹೃದಯವನ್ನು ಸಂತೋಷಪಡಿಸಿದ್ದು. ಬಾಧಿಸಲ್ಪಟ್ಟ ಜನರು, ಅಗತ್ಯವಿರುವಂಥ ಜನಗಳಿಗಾಗಿ ಪ್ರಾರ್ಥಿಸುವ ಒಂದು ಅಭ್ಯಾಸ ನಿಮಗೆ ಬಂದು ಬಿಟ್ಟರೆ ನಿಮ್ಮ ಪ್ರಾರ್ಥನೆಯ ಮೇಲೆ ದೇವರು ಬಹಳ ಪ್ರಿಯರಾಗಿರುತ್ತಾರೆ. ನಿಮ್ಮ ಮೇಲೆ ದೇವರು ಬಹಳ ಪ್ರಿಯರಾಗಿರುತ್ತಾರೆ. ಒಂದು ಬಾರಿ ಸೇವೆಗಾಗಿ ಒಂದು ಊರಿಗೆ ನಾನು ಹೋಗಿದ್ದೆ. ಒಂದು ಚರ್ಚ್ನಲ್ಲಿ ಪ್ರಸಂಗ ಮಾಡಿ ಮುಗಿಸಿದೆ.
ಆಗ ಅನೇಕರು ಪ್ರಾರ್ಥನೆ ಮಾಡುವುದಕ್ಕಾಗಿ ಅಲ್ಲಿ ಮೊಣಕಾಲೂರಿದರು. ಕೂಟ ಮುಗಿದ ಕೂಡಲೇ ಚರ್ಚ್ನ ಒಳಗಡೆಯೇ ಆಗ ನಾನು ವೇಗವಾಗಿ ಕೈಗಳನ್ನಿಟ್ಟು ಒಬ್ಬೊಬ್ಬರಿಗಾಗಿ ಪ್ರಾರ್ಥಿಸುತ್ತಿದ್ದೇನೆ. ಅನೇಕರು, ನೂರಾರು ಜನ, ಹಲವಾರು ಬಂದು ಮೊಣಕಾಲೂರಿದರು. ಒಬ್ಬೊಬ್ಬರಿಗಾಗಿ ನಾನು ಪ್ರಾರ್ಥಿಸುತ್ತಿದ್ದೇನೆ ಕೈಯಿಟ್ಟು. ನಾನು ಅವ್ರನ್ನೆಲ್ಲ ಕೇಳಿ ಮಾತಾಡಿ ಪ್ರಾರ್ಥನೆ ಮಾಡಲಾಗುವುದಿಲ್ಲ. ಒಂದು ಮುಟ್ಟುವಿಕೆ ಯೇಸುವಿನ ನಾಮದಲ್ಲಿ ಅವರನ್ನು ಆಶೀರ್ವದಿಸಬೇಕು, ಪ್ರಾರ್ಥನೆ ಕೇಳಲ್ಪಡಬೇಕು ಅಷ್ಟೇನೆ. ಹಾಗೆಯೇ ನಾನು ಪ್ರಾರ್ಥನೆ ಮಾಡ್ತಾ ಬರ್ತಿದ್ದೀನಿ. ಒಬ್ಬ ತಾಯಿಯವರು, ಅವರು ಮೊಣಕಾಲೂರಿ ನಿಂತರು. ಅವರ ಮೇಲೆ ನಾನು ಕೈಯಿಟ್ಟ ಕೂಡಲೇ ದೇವರು ನನ್ನ ಹತ್ರ ಮಾತನಾಡಲು ಪ್ರಾರಂಭಿಸಿದರು. ಬೇರೆಯವರಿಗೆಲ್ಲ ಪ್ರಾರ್ಥನೆ ಮಾಡುತ್ತಲೇ ಹೋಗುತ್ತಿದ್ದೀನಿ ನಾನು ನಂಬಿಕೆಯಿಂದ. ಇವರ ಮೇಲೆ ಕೈಯಿಟ್ಟ ಕೂಡಲೇ ನನ್ನ ಒಳಗೆ ಒಂದು ದೇವ ಪ್ರಸನ್ನತೆ. ಆಗ ದೇವರು ನನ್ನ ಹತ್ರ ಮಾತಾಡ್ತಾರೆ. ದೇವರಾತ್ಮನು ನನ್ನ ಆತ್ಮದಲ್ಲಿ ಮಾತನಾಡುವುದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ದೇವರೇನು ಹೇಳ್ತಾರೆ? ಈ ಸಹೋದರಿಯ ಕೆಲವು ಸಮಸ್ಯೆಗಳನ್ನು ದೇವರು ಹೇಳ್ತಿದ್ದಾರೆ ನನಗೆ. ಇವರಿಗೆ ಯಾವ್ಯಾವ ಸಮಸ್ಯೆಗಳಿವೆ, ಮನೆಯಲ್ಲಿ ಯಾವ್ಯಾವ ಕಾರ್ಯಗಳಿವೆ, ಅದಕ್ಕಾಗಿ ನೀನು ಪ್ರಾರ್ಥನೆ ಮಾಡು ಅಂತ ಹೇಳ್ತಾರೆ. ಆಗ ಅದನ್ನೆಲ್ಲ ಹೇಳ್ತೇನೆ. ಅವರಿಗಿರುವ ಸಮಸ್ಯೆಗಳು, ಹೋರಾಟ, ಅದನ್ನೆಲ್ಲ ಹೇಳಿ ಪ್ರಾರ್ಥಿಸಿದ ಕೂಡಲೇ ಅವರ ಕಣ್ಣುಗಳಿಂದ ಕಣ್ಣೀರು ಬರುತ್ತದೆ. ಒಂದು 5 ನಿಮಿಷ ಅವರಿಗಾಗಿ ಮಾತ್ರ ಪ್ರಾರ್ಥನೆ ಮಾಡಿ ನಂತರ ಒಬ್ಬೊಬ್ಬರಿಗಾಗಿ ನಾನು ಕೈ ಇಟ್ಟುಕೊಂಡೇ ಹೋಗುತ್ತೇನೆ. ಆಗ ನೂರಾರು ಜನ ಬಂದು ಪ್ರಾರ್ಥಿಸಿದರು. ಒಂದೇ ಒಂದು ತಾಯಿಯೊಂದಿಗೆ ಮಾತ್ರವೇ ದೇವರು ಸ್ಪೆಷಲ್ ಆಗಿ ಅವರ ಕುರಿತು ಪ್ರಕಟಪಡಿಸಿ ಪ್ರಾರ್ಥಿಸುವಂತೆ ಮಾಡಿದರು. ಅವರು ಅದರಲ್ಲಿ ತುಂಬ ಮುಟ್ಟಲ್ಪಟ್ಟವರಾಗಿ ಆಶೀರ್ವದಿಸಲ್ಪಟ್ಟು ಹೋದರು. ನಾನು ತಂಗಿರುವ ರೂಮ್ಗೆ ಬಂದ ಕೂಡಲೇ ದೇವರ ಹತ್ರ ಪ್ರಾರ್ಥಿಸಿದೆ, ದೇವರೇ ನನ್ನನ್ನು ಉಪಯೋಗಿಸಿದ್ರಿ ಸ್ತೋತ್ರ, ಇಷ್ಟು ಜನರಿಗೆ ಪ್ರಾರ್ಥಿಸುವಂತೆ ಮಾಡಿದ್ದೀರಿ ಸ್ತೋತ್ರ. ನಾನು ಯಾರ್ಯಾರಿಗೆ ಮುಟ್ಟಿ ಪ್ರಾರ್ಥನೆ ಮಾಡಿದೆನೋ ಅವರನ್ನು ಮುಂದುವರೆದು ಆಶೀರ್ವದಿಸಿ ಎಂದು ಹವ್ಯಾಸವಾಗಿ ಪ್ರಾರ್ಥಿಸುವುದುಂಟು. ಹೀಗೆ ರೂಮ್ನಲ್ಲಿ ಪ್ರಾರ್ಥಿಸುತ್ತೇನೆ. ಆಗ ಒಂದು ಭಾವನೆ ನನ್ನೊಳಗೆ ಬಂದಿತ್ತು, ಆ ತಾಯಿಯವರಿಗೆ ಮಾತ್ರ ಯಾಕೆ ಸ್ಪೆಷಲ್ ಆಗಿ ದೇವರು ಅವರ ಕುರಿತಾಗಿ ಮಾತ್ರ ಪ್ರಕಟಪಡಿಸಿ ಪ್ರಾರ್ಥಿಸುವಂತೆ ಮಾಡಿದ್ರಲ್ಲ. ಎಷ್ಟು ಜನಗಳಿಗೆ ಪ್ರಾರ್ಥನೆ ಮಾಡಿದ್ದೇನೆ, ಅವರ ಕುರಿತಾಗಿ ಮಾತ್ರ ದೇವರು ಮಾತನಾಡಿದರು, ಪ್ರಕಟಪಡಿಸಿದರು, ಅವರಿಗೆ ಮಾಡುವುದನ್ನು ಹೇಳಿದರು, ಪ್ರಾರ್ಥಿಸುವಂತೆ ಮಾಡಿದರು. ಅವರು ಚೆನ್ನಾಗಿ ಮುಟ್ಟಲ್ಪಟ್ಟು ಆಶೀರ್ವಾದದೊಂದಿಗೆ ಹೋದರು. ಆಗ ದೇವರ ಬಳಿ ನಾನು ಕೇಳ್ತೀನಿ, ಏನು ಸ್ಪೆಷಲ್ ದೇವರೇ, ಅವರು ಮಾತ್ರ ಅವರ ಕುರಿತಾಗಿ ಮಾತ್ರವೇ ಪ್ರಕಟಪಡಿಸಿ ಪ್ರಾರ್ಥಿಸುವಂತೆ ಮಾಡಿದ್ರಿ, ಏನು ಸೀಕ್ರೆಟ್ ಅಂತ ಕೇಳಿದೆ. ಆಗ ದೇವರು ಹೇಳಿದರು, ಆ ಮಗಳ ಕುರಿತು ಇಷ್ಟು ಕಾರ್ಯಗಳನ್ನು ನಾನು ಪ್ರಕಟಪಡಿಸಿದೆ, ಅವ್ರ ಮನೆಯಲ್ಲಿ ಯಾವ್ಯಾವ ಸಮಸ್ಯೆಗಳಿವೆ, ಏನೇನು ಅಗತ್ಯಗಳಿವೆ ಎಂದು. ಅವಳ ನೋಡು, ಕಣ್ಣೀರಿನಿಂದ ಮುಟ್ಟಲ್ಪಟ್ಟು ಆಶೀರ್ವಾದದಿಂದ ಹೋದ್ಲು. ಇಷ್ಟು ಸಮಸ್ಯೆಗಳಿದೆಯಲ್ಲ, ಆದರೆ ಅವಳು ಚೆನ್ನಾಗಿ ಪ್ರಾರ್ಥನೆ ಮಾಡುವವಳು, ನನ್ನ ಸಮ್ಮುಖದಲ್ಲಿ ಗಂಟೆಗಟ್ಟಲೆ ಮನೆಯಲ್ಲಿ ಪ್ರಾರ್ಥಿಸುವ ಮಗಳು. ಆದರೆ ತನಗಾಗಿ ಒಂದು ದಿನವೂ ಪ್ರಾರ್ಥಿಸಿದ್ದಿಲ್ಲ.
ಇಷ್ಟೊಂದು ಸಮಸ್ಯೆಗಳಿದೆ ತನ್ನ ಮನೆಯಲ್ಲಿ, ತನ್ನ ಜೀವಿತದಲ್ಲಿ, ಅದಕ್ಕಾಗಿಯೂ ಆಕೆ ಪ್ರಾರ್ಥನೆ ಮಾಡಿದ್ದಿಲ್ಲ. ಯಾವಾಗಲೂ ಇತರಿಗಾಗಿ ಪ್ರಾರ್ಥನೆ ಮಾಡುತ್ತಾಳೆ. ಯಾವಾಗಲೂ ಪಕ್ಕದ ಮನೆಯವರು, ಎದುರು ಮನೆಯವರು ಕಷ್ಟಪಡುವವರಿಗಾಗಿ ಆಕೆ ತನ್ನ ಬಳಿಯಲ್ಲಿ ಭಾರದೊಂದಿಗೆ ಪ್ರಾರ್ಥನೆ ಮಾಡುತ್ತಾಳೆ. ತನಗಾಗಿ ಒಂದು ದಿನವೂ ಪ್ರಾರ್ಥನೆ ಮಾಡುವುದಿಲ್ಲ. ಆದ್ದರಿಂದ ಆಕೆಯ ಪ್ರಾರ್ಥನೆ ನನಗೆ ಬಹಳ ಪ್ರಿಯ. ಸ್ವಾರ್ಥವಿಲ್ಲದ ಒಂದು ಪ್ರಾರ್ಥನೆ, ಇತರರಿಗಾಗಿ ಭಾರಪಟ್ಟು ಪ್ರಾರ್ಥಿಸುವ ಪ್ರಾರ್ಥನೆ. ಆದ್ದರಿಂದಲೇ ಆಕೆಯ ಮೇಲೆ ಬಹಳ ಪ್ರಿಯ. ಹಾಗಂತ ದೇವರು ಹೇಳಿದರು. ಸಾಕ್ಷಿ ಕೊಟ್ಟನು. ನಿಮ್ಮ ಕುರಿತು ದೇವರು ಹಾಗೆ ಹೇಳಲು ಸಾಧ್ಯನಾ? ಯಾವಾಗ ನೋಡಿದ್ರೂ ಸ್ವಾರ್ಥವಾಗಿಯೇ ಪ್ರಾರ್ಥನೆ ಮಾಡುತ್ತೀರಾ? ನನಗೆ ಸುಖ ನೀಡಿರಿ, ನನ್ನನ್ನು ಆಶೀರ್ವದಿಸಿರಿ, ನನ್ನ ಮಕ್ಕಳನ್ನು ಆಶೀರ್ವದಿಸಿರಿ, ನನ್ನ ಕುಟುಂಬವನ್ನು ಆಶೀರ್ವದಿಸಿರಿ, ನನ್ನ ಸಮಸ್ಯೆಯನ್ನು ಬದಲಾಯಿಸಿರಿ, ಹೀಗೇ ಪ್ರಾರ್ಥಿಸುತ್ತಿದ್ದೀರಾ? ನಮಗಾಗಿ ಪ್ರಾರ್ಥಿಸುವುದು ತಪ್ಪಲ್ಲ. ಯಾವಾಗಲೂ ಸ್ವಾರ್ಥಿಗಳಾಗಿ ಪ್ರಾರ್ಥನೆ ಮಾಡುತ್ತಿದ್ದರೆ ಯೋಚಿಸಿ ನೋಡಿ, ದೇವರು ಅದರಲ್ಲಿ ಮೆಚ್ತಾನಾ? ಈ ದಾನಿಯಲ್ ಇತರರಿಗಾಗಿ ಪ್ರಾರ್ಥಿಸುವ ಅಭ್ಯಾಸವುಳ್ಳವನಾಗಿದ್ದರಿಂದ ಈಗ ಅವರು ಉಪವಾಸ ಮಾಡಿ ಪ್ರಾರ್ಥಿಸುವುದು ಅವರಿಗಾಗಿ ಅಲ್ಲ, ತನ್ನ ಜನಗಳಿಗಾಗಿ. ದಾಸತ್ವದಲ್ಲಿರುವ ತನ್ನ ಜನರು ಬಿಡುಗಡೆಯಾಗಬೇಕೆಂದು ಉಪವಾಸ ಮಾಡಿ ಪ್ರಾರ್ಥಿಸುತ್ತಾರೆ. ಆಗ ದೇವರು ದೂತನನ್ನು ಕಳುಹಿಸಿ, ನೀನು ಬಹಳ ಪ್ರಿಯನಾದವನು, ನಿನ್ನ ಪ್ರಾರ್ಥನೆ ಕೇಳಲ್ಪಟ್ಟಿತು ಅಂತ ಹೇಳ್ತಾರೆ. ಈಗ ಇಂಡಿಯಾವನ್ನೇ ನೋಡಿ, ಎಷ್ಟು ಲಕ್ಷಾಂತರ ಜನರು ಮದ್ಯಪಾನಕ್ಕೆ ಗುಲಾಮರಾಗಿ, 1.5 ಕೋಟಿ ಕುಟುಂಬ ಕರ್ನಾಟಕದಲ್ಲಿ ಮದ್ಯಪಾನದಲ್ಲಿ ಬಾಧಿಸಲ್ಪಟ್ಟವರಾಗಿ ನಿಂತಿದೆಯಲ್ಲ. ಎಷ್ಟು ಯೌವನಸ್ಥರು ಮಾದಕ ವಸ್ತುಗಳಿಗೆ ಗುಲಾಮರಾಗಿ ಆತ್ಮದ ಸಮಾಧಾನವನ್ನು ಕಳೆದುಕೊಂಡವರಾಗಿ ನಿಂತಿದ್ದಾರಲ್ಲ. ಎಷ್ಟು ಕುಟುಂಬಗಳು ಈ ಮದ್ಯಪಾನದಿಂದ ಒಡೆಯಲ್ಪಟ್ಟು ಕಾಣಲ್ಪಡುತ್ತಿದೆ. ಎಷ್ಟು ಪಾಪಗಳು ದೇಶದಲ್ಲಿ ಹೆಚ್ಚಾಗಿ, ಎಷ್ಟು ದೊಡ್ಡ ಭ್ರಷ್ಟಾಚಾರ, ಒಂದು ಕಡೆ ಲಂಚ, ಒಂದು ಕಡೆ ಜನರ ಜೀವನಾಧಾರ ಬಾಧಿಸಲ್ಪಟ್ಟು ನಿಂತಿದೆಯಲ್ಲ. ಯೋಚಿಸಿ ನೋಡಿ. ಒಂದೊಂದು ಸ್ಥಳದಲ್ಲಿಯೂ ಹೋರಾಡುತ್ತಾರೆ. ನನ್ನ ಹೊಲಗಳು ಸಂರಕ್ಷಿಸಲ್ಪಡಬೇಕು, ಇದರಿಂದ ನನಗೆ ನನ್ನ ಕುಟುಂಬಕ್ಕೆ ಸಮಸ್ಯೆ, ನೀರು ಬರ್ತಾ ಇಲ್ಲ, ಕಾಲುವೆಯಲ್ಲಿ ನೀರು ಬಂದರೆ ತಾನೇ ವ್ಯವಸಾಯ ಮಾಡೋಕ್ಕಾಗೋದು, ಹೋರಾಡ್ತಾರೆ. ವಿದ್ಯಾರ್ಥಿಗಳು ಒಂದು ಕಡೆ, ಟೀಚರ್ಸ್ ಒಂದು ಕಡೆ, ಅನೇಕ ಅಗತ್ಯದಿಂದ ಕಷ್ಟಪಡುವ ಜನರು ನಮ್ಮ ಸುತ್ತಮುತ್ತಲಿದ್ದಾರೆ. ಎಷ್ಟೋ ಸಮಸ್ಯೆಗಳನ್ನು ಸಂಧಿಸುವ ಜನಗಳು, ಕುಡಿಯಲು ನೀರಿಲ್ಲದೆ ಕಷ್ಟಪಡುತ್ತಾ ಬಿಂದಿಗೆ ತೆಗೆದುಕೊಂಡು ಅಲೆಯುತ್ತಿರುವ ಎಷ್ಟೋ ಬಡ ಮಕ್ಕಳನ್ನು ಗ್ರಾಮಗಳಲ್ಲಿ ನಾವು ನೋಡ್ತೀವಿ. ಇದೆಲ್ಲ ನಾವು ನೋಡುವಾಗ ಅವರಿಗಾಗಿ ನಾವು ಪ್ರಾರ್ಥಿಸುತ್ತೇವಾ? ದೇವರೇ, ಈ ಸಮಸ್ಯೆಯಲ್ಲಿದ್ದಾರೆ, ನೀವೇನೇ ಅದನ್ನು ತೀರಿಸ್ಕೊಡಬೇಕು, ನೀರಿಲ್ಲದೆ ಕಷ್ಟಪಡ್ತಿದ್ದಾರೆ, ಒಳ್ಳೆಯದು ಮಳೆಯನ್ನು ಕೊಟ್ಟು ನೀರಿನ ಸಮಸ್ಯೆಯನ್ನು ಬದಲಾಯಿಸಿರಿ ಅಪ್ಪ, ಕಾವೇರಿ ಸಮಸ್ಯೆಗೆ ನೀವೇ ಒಂದು ಅಂತ್ಯವನ್ನು ಕೊಂಡುಕೊಂಡು ಬನ್ನಿರಿ, ನಮ್ಮ ಅಧಿಕಾರಿಗಳೊಂದಿಗೆ ಮಾತಾಡಿ, ನಮ್ಮ ಸರ್ಕಾರದವರೊಂದಿಗೆ ಮಾತಾಡಿ. ನಾವು ಇದನ್ನೆಲ್ಲ ಪ್ರಾರ್ಥಿಸಬೇಕು.
ನೋಡಿ, ಎಷ್ಟೋ ಜನ ಆಸ್ಪತ್ರೆಯಲ್ಲಿ ಮರಣದ ಹಾಸಿಗೆಯಲ್ಲಿದ್ದಾರೆ. ಜೀವನ ಮರಣ ಎಂಬ ಹೋರಾಟದಲ್ಲಿ ಅವರಿಗಾಗಿ ಪ್ರಾರ್ಥಿಸಿರಿ. ವಾರದಲ್ಲಿ ಒಂದು ದಿನ ಒಂದು ಆಸ್ಪತ್ರೆಗೆ ಹೋಗಿ ಒಂದು ನಾಲ್ಕು ಜನರನ್ನ ನೋಡಿ ಒಂದು ಆದರಣೆ ಮಾತನ್ನ ಹೇಳಿ ಪ್ರಾರ್ಥನೆ ಮಾಡಿ ಬನ್ನಿರಿ. ನಿಮ್ಮ ಸೌಖ್ಯಕ್ಕಾಗಿ ನಾನು ಪ್ರಾರ್ಥಿಸುವೆನೆಂದು ಹೇಳಿ ಮನೆಗೆ ಬಂದು ಅವರಿಗಾಗಿ ಒಂದು ನಿಮಿಷ ಪ್ರಾರ್ಥನೆ ಮಾಡಿ ನೋಡಿ. ಎಷ್ಟು ದೊಡ್ಡ ಸಂತೋಷ ಗೊತ್ತಾ? ದೇವರು ಹರ್ಷಗೊಳ್ಳುವರು. ದೇವರಿಗೆ ಅದು ತುಂಬ ಪ್ರಿಯ. ನಿಮ್ಮನ್ನು ನೋಡಿ ಹೇಳುತ್ತಾರೆ, ನೀನು ನನಗೆ ಬಹಳ ಪ್ರಿಯನಾದವನು, ನೀನು ನನಗೆ ಬಹಳ ಪ್ರಿಯನಾದವಳು. ನಿಮ್ಮ ಪ್ರಾರ್ಥನೆಯನ್ನು ಮೆಚ್ಚುಗೆಯಿಂದ ಕೇಳುತ್ತಾನೆ, ಉತ್ತರ ನೀಡುತ್ತಾನೆ. ಆ ರೀತಿಯ ಒಂದು ಅಭ್ಯಾಸವನ್ನು ನಾವು ಏರ್ಪಡಿಸಿಕೊಳ್ಳಬೇಕು. ನಮ್ಮ ದೇವರು ಎಲ್ಲರ ಮೇಲೆಯೂ ತುಂಬ ಅಕ್ಕರೆಯುಳ್ಳ ದೇವರು. ಅವರು ಧರ್ಮಗಳಿಗೆಲ್ಲ ದೂರವಾದವರು. ಕ್ರೈಸ್ತರ ಮೇಲೆ ಮಾತ್ರ ಅಕ್ಕರೆಯುಳ್ಳ ದೇವರಲ್ಲ. ಎಲ್ಲರಿಗಾಗಿ ಶಿಲುಬೆಯಲ್ಲಿ ಸತ್ತಿರುವನು, ಎಲ್ಲರಿಗಾಗಿ ರಕ್ತ ಸುರಿಸಿರುವವನು. ಅದರಿಂದಲೇ ಅವರಿಗೆ ಎಲ್ಲ ಮಕ್ಕಳ ಮೇಲೆಯೂ ಅದೇ ರೀತಿಯ ಪ್ರೀತಿ, ರಕ್ಷಣೆ. ಎಲ್ಲರೂ ರಕ್ಷಣೆ ಹೊಂದಬೇಕು, ಎಲ್ಲರೂ ಆರೋಗ್ಯವಾಗಿರಬೇಕೆಂದು ಬಯಸುತ್ತಾರೆ. ನಾವು ಅದನ್ನು ಬಯಸಿ ಎಲ್ಲರೂ ರಕ್ಷಣೆ ಹೊಂದಬೇಕು, ದೇವರೇ ಆರೋಗ್ಯವಾಗಿರಬೇಕು ಎಂದು ಹೇಳಿ ಸಮುದಾಯದಲ್ಲಿರುವ ಎಲ್ಲ ಜನರಿಗಾಗಿ ಪ್ರಾರ್ಥಿಸಬೇಕು. ಆ ರೀತಿ ಪ್ರಾರ್ಥಿಸುವಾಗ ನಿಮಗೆ ಅದ್ಭುತ ತಾನಾಗಿ ನಡೆಯುತ್ತದೆ. ನೀವು ರೋಗ, ಕಷ್ಟ, ಹಣದ ಸಮಸ್ಯೆ ಅಂತ ಹೇಳ್ತಿರಲ್ಲ, ನೀವು ಇತರರಿಗಾಗಿ ಪ್ರಾರ್ಥನೆ ಮಾಡಿ ನೋಡಿ, ಇದೆಲ್ಲ ತಾನಾಗಿ ಬದಲಾಗುತ್ತೆ. ರೋಗ ತಾನಾಗಿ ಹೋಗುತ್ತೆ, ಸಮಸ್ಯೆ ತಾನಾಗಿ ಹೋಗ್ಬಿಡುತ್ತೆ, ಸಾಲದ ಭಾರ ತಾನಾಗಿ ಬದಲಾಗತ್ತೆ, ಅದ್ಭುತ ನಿಮಗೆ ನಡೆಯುತ್ತೆ. ನಿಜವಾಗ್ಲೂನಾ? ಶೋಧಿಸಿ ನೋಡ್ತೀರಾ? ಈ ದಿನ ಪ್ರಾರ್ಥಿಸೋಣವಾ? ನಿಮ್ಮ ಬೀದಿಯಲ್ಲಿರುವವರು, ನೀವು ಸ್ಟೂಡೆಂಟ್ ಆಗಿದ್ರೆ ನಿಮ್ಮ ಜೊತೆಯಲ್ಲಿ ಓದುವವರು, ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡುವವರು, ನಿಮ್ಮ ಪಕ್ಕದ ಮನೆಯಲ್ಲಿ ರೋಗದಲ್ಲಿರುವವರು, ಕಷ್ಟಪಡುವವರು, ಕೆಲಸವಿಲ್ಲದೆ ಇರುವವರು, ನಮ್ಮ ಸಮುದಾಯದಲ್ಲಿ ನೋಡಿ, ಆ ಕುಡುಕರು ರಕ್ಷಣೆ ಹೊಂದಬೇಕು, ಸಾರಾಯಿ ಅಂಗಡಿಗಳೆಲ್ಲ ಮುಚ್ಚಲ್ಪಡಬೇಕು, ನನ್ನ ಜನಗಳು ಬಾಧಿಸಲ್ಪಡಬಾರದು, ಬಾಧಿಸಲ್ಪಟ್ಟ ಜನಗಳು, ವ್ಯವಸಾಯಿಗಳು ಬಾಧಿಸಲ್ಪಟ್ಟಿದ್ದಾರೆ, ಅವರಿಗೆಲ್ಲ ನಾನು ಪ್ರಾರ್ಥಿಸುತ್ತೇನೆ ದೇವರೇ ಎಂದು ಪ್ರಾರ್ಥಿಸಿ ನೋಡಿರಿ. ಬದಲಾವಣೆಯನ್ನು ಕಾಣುವಿರಿ, ಅದ್ಭುತವನ್ನು ಕಾಣುವಿರಿ. ಪ್ರಾರ್ಥಿಸೋಣವಾ? ನನ್ನ ಜೊತೆಯಲ್ಲಿ ಸೇರಿ ಪ್ರಾರ್ಥಿಸುತ್ತೀರಾ? ನಾನು ಈ ದಿನ ಇತರರಿಗಾಗಿ ಪ್ರಾರ್ಥಿಸಲು ಹೋಗುತ್ತೇನೆ. ಪ್ರಿಯವಾದ ಒಂದು ಪ್ರಾರ್ಥನೆ ನಿಮಗೆ ಅದ್ಭುತ ನಡೆಯುತ್ತದೆ. ಪ್ರಾರ್ಥನೆ ಮಾಡೋಣವಾ? ನನ್ನ ಜೊತೆಯಲ್ಲಿ ಸೇರಿ ಪ್ರಾರ್ಥಿಸುತ್ತೀರಾ? ಆಸಕ್ತಿಯಿಂದ ನಿಮಗೆ ತಿಳಿದಿರುವ ಇತರರಿಗಾಗಿ ದೇವರ ಬಳಿಯಲ್ಲಿ ಗೋಳಾಡಿ ಪ್ರಾರ್ಥನೆ ಮಾಡಿರಿ. ತಂದೆಯೇ, ಸುಂದರವಾಗಿ ನಮಗೆ ಕಲಿಸಿಕೊಟ್ಟಂಥ ಈ ಸುಂದರವಾದ ಪಾಠಕ್ಕಾಗಿ ಸ್ತೋತ್ರ. ನಾವು ಇತರರಿಗಾಗಿ ಪ್ರಾರ್ಥಿಸಬೇಕೆಂದು ನೀವೇ ಹೇಳಿದಿರಲ್ಲಪ್ಪ. ಈ ದಿನ ಆ ಕಾರ್ಯವನ್ನು ಪೂರ್ಣ ಮನಸ್ಸಿನಿಂದ ನಾವು ಮಾಡುತ್ತಿದ್ದೇವೆ ದೇವರೇ. ನಮ್ಮ ಸುತ್ತಲಿರುವ ಜನರು ಚೆನ್ನಾಗಿರಬೇಕಪ್ಪ, ಆಶೀರ್ವದಿಸಲ್ಪಡಬೇಕಪ್ಪ, ರಕ್ಷಣೆ ಹೊಂದಬೇಕು ದೇವರೇ. ಮದ್ಯಪಾನಕ್ಕೆ ಗುಲಾಮರಾಗಿ ಪಾಪಕ್ಕೆ ಸೆರೆಯಾಗಿ ಕುಟುಂಬಗಳು ಹಾಳಾಗುತ್ತಿದೆಯಲ್ಲ, ಅವರೆಲ್ಲ ರಕ್ಷಣೆ ಹೊಂದಬೇಕು, ಕುಡುಕ ಅಭ್ಯಾಸದಿಂದ ಬಿಡುಗಡೆಯಾಗಬೇಕು. ಆ ಕುಟುಂಬಗಳೆಲ್ಲ ಸಂತೋಷ ಪಡುವಂತೆ ಒಂದು ಬದಲಾವಣೆ ಬರಬೇಕು. ಅದಕ್ಕಾಗಿ ನಾನು ಪ್ರಾರ್ಥಿಸುತ್ತೇವೆ. ನಮ್ಮ ಯೌವನಸ್ಥರನ್ನು ರಕ್ಷಿಸಿದೀಯಪ್ಪ. ಮಾದಕ ವಸ್ತುಗಳಿಗೂ ಪಾಪಕ್ಕೆ ಗುಲಾಮರಾಗಿ ಬಿದ್ದಿರುವ ಯೌವನಸ್ಥರನ್ನು ರಕ್ಷಿಸಿರಿ. ಹೆತ್ತವರನ್ನು ದುಃಖಪಡಿಸುವ ಯೌವನಸ್ಥರನ್ನು ರಕ್ಷಿಸಿರಿ. ಕುಟುಂಬಕ್ಕೆ ಆಶೀರ್ವಾದವಾಗಿ ಬದಲಾಯಿಸಿರಿ ದೇವರೇ. ತಂದೆಯೇ, ರೋಗದಿಂದ ಕಷ್ಟಪಟ್ಟು ಮರಣ ಹೋರಾಟದಿಂದ ಆಸ್ಪತ್ರೆಯಲ್ಲಿರುವಂಥವರಿಗಾಗಿ ಪ್ರಾರ್ಥಿಸುತ್ತಿದ್ದೇವೆ. ಆ ಆಪತ್ತಿನಿಂದ ಬಿಡುಗಡೆ ಮಾಡಿರಿ, ಅವರ ಕಣ್ಣೀರನ್ನು ಒರೆಸಿರಿ ದೇವರೇ. ನಮ್ಮ ಸಮುದಾಯದಲ್ಲಿ ಒಂದು ಸಮಾಧಾನ ಕಾಣಲ್ಪಡಬೇಕಪ್ಪ. ಒಳ್ಳೆಯ ಮಳೆಯನ್ನು ಕೊಡಿರಿ. ನಮ್ಮ ಸರ್ಕಾರದ ಮೂಲಕ ನೀವು ಕ್ರಿಯೆ ನಡೆಸಿ ಜನರ ಜೀವನಾಧಾರವನ್ನು ಸಮೃದ್ಧಿಯಾಗಿಸಿರಪ್ಪ. ಎಲ್ಲರ ಕಷ್ಟವನ್ನು ಬದಲಾಯಿಸಿರಿ ದೇವರೇ. ಕಾವೇರಿ ಸಮಸ್ಯೆಗೆ ಒಂದು ಅಂತ್ಯವನ್ನು ತಂದು ನಮ್ಮ ವ್ಯವಸಾಯಗಳು ಮನತಣುವಿಕೆಯಿಂದ ಹರ್ಷಿಸುವಂತೆ ಕಾವೇರಿಯಲ್ಲಿ ನೀರು ಬರಲು ಸಹಾಯ ಮಾಡಿರಿ ದೇವರೇ. ದೇವರೇ, ವ್ಯವಸಾಯಗಳ ಸಮಸ್ಯೆಗಳನ್ನು ಬದಲಾಯಿಸಿರಿ ಅಪ್ಪ. ನಮ್ಮ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಬದಲಾಯಿಸಿರಿ. ಎಲ್ಲದರಲ್ಲೂ ನೀವು ತಲೆ ಹಾಕಿರಿ. ಒಂದು ಅದ್ಭುತ ಬದಲಾವಣೆ ಬರಲಿ. ನಮ್ಮ ಕರ್ನಾಟಕದಲ್ಲಿರುವ ಮಕ್ಕಳು ಸುಭಿಕ್ಷವಾಗಿ ಆಶೀರ್ವಾದದಿಂದ ಹರ್ಷದಿಂದ ಬಾಳುವಂತೆ ಆಶೀರ್ವದಿಸಿರಿ. ಕೆಡುಕುಗಳೆಲ್ಲವೂ ಯೇಸುವಿನ ನಾಮದಲ್ಲಿ ನೀಗಲಿ ಅಪ್ಪ. ನಾವು ಇತರರಿಗೆ ಆಶೀರ್ವಾದವಾಗಿರುವಂತೆ ನಮ್ಮನ್ನು ಉಪಯೋಗಿಸಿರಿ. ನೀವು ಹಾಗೆಯೇ ಪ್ರಾರ್ಥನೆಯನ್ನು ಕೇಳಿದ್ದೀರಿ, ಆಶೀರ್ವದಿಸಿದ್ದೀರಿ. ಬದಲಾವಣೆಯನ್ನು ನಾವು ಕಾಣುತ್ತೇವೆಂದು ನಾವು ನಂಬುತ್ತೇವೆ. ತಂದೆಯೇ, ಯಾರ್ಯಾರು ಈ ರೀತಿ ಸ್ವಾರ್ಥವಿಲ್ಲದೆ ಇತರರಿಗಾಗಿ ಪ್ರಾರ್ಥಿಸಿದರೋ ಆ ಮಕ್ಕಳನ್ನ ಈ ದಿನ ನೀವು ಮುಟ್ಟಿರಿ. ಅವರಿಗೆ ಅದ್ಭುತ ನಡೆಯಲಿ, ಸೌಖ್ಯ ಉಂಟಾಗಲಿ, ಬಿಡುಗಡೆ ಉಂಟಾಗಲಿ, ಮಾರ್ಗಗಳು ತೆರೆಯಲ್ಪಡಲಿ. ಈ ದಿನ ಅದ್ಭುತ ನಡೆಯುವುದನ್ನು ಕಂಡು ಮುಂದುವರೆದು ಇತರರಿಗಾಗಿ ಪ್ರಾರ್ಥಿಸಲು ಸಹಾಯ ಮಾಡಿರಿ. ನೀವು ಹಾಗೆ ಮಾಡಿಬಿಟ್ಟಿದ್ದಕ್ಕಾಗಿ ಸ್ತೋತ್ರ, ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರಿಯರಾದವರೇ, ದೇವರು ಪ್ರಾರ್ಥನೆ ಕೇಳಿದರು, ಅದ್ಭುತ ಮಾಡಿಬಿಟ್ಟರು. ನಿಮ್ಮ ಪ್ರಾರ್ಥನೆಯ ಮೂಲಕ ಬೇರೆಯವರಿಗೆ ಅದ್ಭುತ ಮಾಡಿಬಿಟ್ಟರು. ಸಮುದಾಯದಲ್ಲಿ ಬದಲಾವಣೆ ಆಗುವುದನ್ನು ನೋಡೋಣ. ಆದ್ದರಿಂದ ನೀವು ಆಶೀರ್ವದಿಸಲ್ಪಡುವಿರಿ. ಪ್ರತಿ ದಿನವೂ ಬೇರೆಯವರಿಗಾಗಿ ಹೆಚ್ಚಾಗಿ ಪ್ರಾರ್ಥಿಸಿರಿ, ನಿಮಗಾಗಿ ಸ್ವಲ್ಪವಾಗಿ ಪ್ರಾರ್ಥಿಸಿರಿ. ದೇವರು ನಿಮ್ಮ ಮೇಲೆ ಪ್ರೀತಿ ಇಟ್ಟು ಅದ್ಭುತ ಮಾಡುವರು. ಆಮೇನ್.
ಪ್ರಿಯ ವೀಕ್ಷಕರೇ, ಈ ಕಾರ್ಯಕ್ರಮದಿಂದ ನೀವು ಹೊಂದಿಕೊಂಡ ಆಶೀರ್ವಾದಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿರಿ. ನಿಮ್ಮ ವಿಳಾಸ ಹಾಗೂ ದೂರವಾಣಿ ಸಂಖ್ಯೆಯನ್ನು ನಮ್ಮ ಕೆಳಕಂಡ ವಿಳಾಸಕ್ಕೆ ಕಳುಹಿಸಿರಿ. ಜೀಸಸ್ ರಿಡೀಮ್ಸ್, 2/1B, 13ನೇ ರಸ್ತೆ, ಶಿವಾಜಿ ರೋಡ್ ಕ್ರಾಸ್, ಶಿವಾಜಿನಗರ, ಬೆಂಗಳೂರು 51. ದೂರವಾಣಿ ಸಂಖ್ಯೆ 08022864979. ಮೊಬೈಲ್ ಸಂಖ್ಯೆ 9591077110 ಅಥವಾ 9632814414.